ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ, ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ, ಪಾರ್ವತಿ ಪರಮೇಶ್ವರ, ಗಜಪತಿ ಗರ್ವಭಂಗ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ, ಸ್ಮಶಾನ ರುದ್ರ ಸ್ವಾಮಿ ಕಿ.
ಧನ್ಯವಾದಗಳು.
ಮಡಗಬೇಕು ಪಾದ,
ಸ್ಮಶಾನ ರುದ್ರ ಸ್ವಾಮಿ
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ?
ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದ್ದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ಅದು ನನ್ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ, ಕೆಟ್ಟದನ್ನು ನೋಡಬೇಡ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನು ನೋಡಿದ್ನೋ, ಅದು ಹೇಗೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದು ಹ್ಯಾಗೆ ಚಲ್ತೋ, ಅದೇಂತಕ್ಕೆ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ.
ಯಾಕೆ ಅಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನಾನು ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದೀತದೆ ರಕ್ತ ಕುದೀತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲ್ಲ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ?
ಏ ಏನ್ನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಆ ಯಪ್ಪ ಯಪ್ಪ, ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು, ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನಾ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆಡ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಒಳಗೆ ತಂಡ ಎತ್ತೈತ್ ಗಪ್ಪ.
ಹಲೋ
ನೀರ್ ಆಗಬೇಕಂದಿರ ಒಳಗ.
ಹಲೋ ಹೇಳಲ್ಲ.
ಗುರುಗಳೇ, ಎಲ್ಲಿ
ಸಿಡಿಸ್ಬೇಡ.
ಗುರುಗಳೇ?
ಹಾ,
ಇವತ್ತ ಪ್ರಚಾರ ಮಾಡೀನ್ರಿ,
ಏನಂತ ಮಾಡಿ?
ಈ ಊರಿಗೆ ದೊಡ್ಡ ಗುರುಗಳು ಬಂದಾರಿ ಅಂತಂದು ಭಕ್ತರು ಬಂದಾರಿ.
ಹಾ, ಯಾರ್ದ? ನಿಂದ ನಿಂದ. ಅಯ್ಯೋ
ಚಾಟೆ ಗುರುಗಳೇ,
ಶಿಷ್ಯ, ಮೈಕ್ ಕಸ್ಕ.
ಏ ಅಣ್ಣ,
ಅದು ಸೌಂಡ್ ಎಲ್ಲಿ ಬರೋದು ನಾ ಮಾಡೀನಿ, ಎಲ್ಲಿ ಬರಾಕತ್ತೈತ ಅದು.
ಗುರುಗಳೇ, ಹಾ ರೀ, ಭಕ್ತರು ಬಂದಾರಿ, ಇಬ್ಬರು ಬಂದಾರಿ.
ಭಕ್ತರು ಬಂದಾರ, ಗಂಡು ಮಕ್ಳು ಹೆಣ್ಮಕ್ಳು. ಒಂದ್ ಕೆಲಸ ಮಾಡು, ಗಂಡು ಮಕ್ಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತ ಹೇಳು, ಹೆಣ್ಮಕ್ಳು ಬಂದ್ರು ಕರ್ಕೊಂಬ.
ಹಾ ಗುರುಗಳ, ಹ್ಮ್ ಆಯ್ತು ಗುರುಗಳ, ನೀವ್ ಹೇಳಿರಂದ್ರ ಗಂಡ ಮಕ್ಕಳು ಹೊತ್ತು ಹೊರಗೆ ಹಾಕಿ ಹೆಣ್ಣು ಮಕ್ಕಳು ಒಳಗ್ ಕರ್ತೀನಿ ಗುರುಗಳ.
ಹ್ಮ್ ಹಾ ಹಾ
ಬರ್ರಿ ಭಕ್ತರ.
ಕರಿ
ಏ ಯಾಕ
ತಗಿಲಾರ ಮೂರನೇ ಕಣ್ಣು ಸುಟ್ಟೇನು
ಬಾವೇ ನೀನು? ಏ ತಡ್ರಿ ಗುರುಗಳ.
ತೆಗಿ ತಡಿ.
ಗುರುಗಳೇ.
ಹಾ ಹಾ ಹೇಳ್ರಿ ಸ್ವಾಮಿ ಮಕ್ಕದಾನ.
ಗುರುಗಳೇ, ಇಲ್ಲಿ ಬಂದ್ರು ನೋಡ್ರಿ ಭಕ್ತರು.
ಹಾ, ಅಯ್ಯೋ,
ಗುರುಗಳೇ, ನಮ್ಮ ತಂಗಿಗೆ ಮದುವೆ ಆಗಿ ಮೂರು ವರ್ಷ ಆಯ್ತು, ಇನ್ನ ಮಾವುಕಾಗಿಲ್ಲ.
ಮದುವೆ ಆಗಿ ಮೂರು ವರ್ಷ ಆಯ್ತು, ಇನ್ನು ಗಜಮ ಇದು ಮಕ್ಕಳಾಗಿಲ್ಲ.
ಏ
ಯಾಕ
ಏ ಅದಂತಿಲ್ಲ
ಇದು? ಯಾಕ ಅಲ್ಲ, ಇದು ಮಕ್ಕಳಾಗಿಲ್ಲ ಅದ ಅಂದೇನ
ಮಾವು ಕೈಯಿಲ್ಲ.
ಗಜಮ
ನಾ ಬ್ಯಾರ ಅಂದಿಲ್ಲ.
ಹಾ
ಬಾವಿ ಎಲ್ ಬಾ,
ಬಾ, ಮದುವೆ ಆಗಿ
ಮೂರು ವರ್ಷ ಆತ.
ಇನ್ನು ಮಕ್ಕಳಾಗಿಲ್ಲ.
ಬರ್ರಿ
ಅಲ್ಲ ಮಕ್ಕಳು.
ಕುಂದ್ರಿ ಗುರುಗಳ.
ಗುರುಗಳ ಅಜ್ಜರ ಮಂತ್ ಮಂತ್ರ.
ಹಾ, ನೀ ಯಾಕೆ ಬಂದಪ್ಪ? ಕೈ ಪಂಪ. ಹಾ ಸೂರ್ಯ. ಹಾ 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 ಶಿಷ್ಯ, ಮದುವೆ ಆಗಿ ಮೂರು ವರ್ಷ ಆತು, ಇನ್ನು ಮಕ್ಕಳಾಗಿಲ್ಲ.
ಗುರುಗಳ
ಸುರೇಶನ ಸುರೇಶನ ನಿನ್ ಕೇಳತ್ತಾನ ಇಲ್ಲಿ ಬಾರ್ ಪಾ ಕೈ ಪಂಪ ಅಂತೇಳಿ.
ಗುರುಗಳೇ, ಹಾ ಬಂದ್ರು ನೋಡ್ರಿ ಇಲ್ಲೊಬ್ರು ಭಕ್ತರು.
ಶಿಷ್ಯ, ಆಗೈತ್ ಕೆಲಸ ಆಗೈತೆ ಅಲ್ಲ.
ಹಾ
ಹಾ, ತಡ್ರು ತಡ್ರು, ಬಾರಪ್ಪ ಕೈ ಪಂಪ.
ಏ ಅವ್ರ ಅಲ್ರಿ, ಹೆಂಗ್ರಿ ಗುರುಗಳ ನಿಮ್ಗ ಹಿಂಗ್ ಬಡಿಯಕತ್ತಾರ ಅವ್ರು?
ನೋಡು ನೋಡು.
ಏ ಬರ್ಲಿ ಭಕ್ತರ ಅಲ್ರಿ, ಬರ್ಲಿ.
ಹ್ಮ್,
ಅಲ್ಲ ಹಂಗ ಬಡದ್ರೆ ಏನಿದೆ? ಅವ್ರ ಗುರುಗಳಂತ ತಿಳ್ಕೊಂಡ್ರೆ ಏನಂತ ತಿಳ್ಕೊಂಡ್ರಿ ಅವ್ರು?
ನಾ ಒಕ್ಕನ್, ನಾ ಈ ಆಟಕ್ಕಿಲ್ಲ, ನಾ ಒಕ್ಕನ್. ನೀ ಸಿಡಿಸ್ಬೇಡ, ನಾ ಒಳ್ಳೆ ಸಿಡಿಸ್ ನೋಡು. ಸರಿ ನೋಡ್, ನೋಡ್.
ಇಲ್ಲ ತಡಿದಿಲ್ಲ ಈಗ ತಂಡಿ ಭಾಳ ಅದ, ಈಗ ಸಿಡ್ಸವನೇ ಅವ ಈಗ.
ನಾ ಸಿಡಿಸ್ ಯಾಕ?
ಏ ಗುರುಗಳವರು ಮಂಜವ ಕಾಲ.
ಯಾಕ ಏನಾತ?
ಹಾಲಲ್ಲ.
ಏನಾತ?
ಸಿಡಿಸಿದ್ಲ.
ಮಾಮ ಎಲ್ಲಿದಾನ?
ಮನ್ಯಾಗ ಅದಾನ.
ನೀ ಒಬ್ಬಕ್ಕೆ ಬಂದಿಲ್ಲ.
ಅಯ್ಯಯ್ಯ, ಸುದ್ದ ಆತ್ ನಡಿ. ಶಿಷ್ಯ ಏನ್ ಮಾಗಕ್ ಬಿಡಗಲ್ರು?
ಗುರುಗಳೇ, ಅದೇ ಅಂತೀನಿ ನಾನು.
ಆರಾಮ್ ರೀಮ್ ರೋ ರೂಮ್ ನಂಬರ್ ಹನ್ನೆರಡು, ಅಶೋಕ ಲಾಡ್ಜು, ವಿಜಯಪುರ. ಶಿಷ್ಯ ಕರ್ಸ.
ಗುರುಗಳೇ, ಬರ್ರಿ ಭದ್ರ ಇಲ್ಲದ ನೋಡಿ.
ಹಾ.
ನಮಸ್ಕಾರ ರೀ ಅಪ್ಪಾರ.
ಅಪ್ಪ ತಾಳಕ್ಕೆ ಅಪ್ಪನಕತ್ತಾಳ.
ನೀವು ಸಮಾಧಾನ ರೀ, ನಾನೇ ಏ ಸಮಾಧಾನ ರೀ ಗುರುಗಳ.
ನನಗ ಅಪ್ಪ ತಾಳ. ನೀ ಕರೀರಿ.
ನಮಸ್ಕಾರ ರೀ ಕಾಕಾರ.
ಎಲ್ರ ಸಾಯ್ ಮಕ್ಕಳ ನಡ್ರಿ.
ನಮಸ್ಕಾರ ಅಣ್ಣಾರ.
ಅಯ್ಯೋ, ಸಾಯಂ ಸತ್ತಾನ.
ಓ ಗುರುಗಳ, ನೀವು ಸಮಾಧಾನ ರೀ, ನಾನೇ ಹೇಳ್ತೀನಿ.
ಅದಕ್ಕ ಬಂದ್ರ ನೋಡ್ ನೋಡಲ್ಲಿ ಬಂದ್ರ ಅಕ್ಕ ನೋಡ್ ನೋಡು, ವಿಚಾರ ಮಾಡ ಸುಮ್ಮ.
ಹಾ ಆಯ್ತಾಯ್ತಾಯ್ತು ಗುರುಗಳೇ, ನಾನೇ ಹೇಳ್ತೀನಿ, ನೀವು ಸಮಾಧಾನ ರೀ.
ಹ್ಮ್ ಹಾ. ಹಾ.
ಇವ್ರಿಗೆ ಅಪ್ಪಾರ ಕಾಕಾರ ಅಣ್ಣಾರ ಅಂದ್ರೆ ಕಿವಿ ಕೇಳ್ಸಂಗಿಲ್ರಿ.
ಹಾ.
ಏನಾಗಿತ್ತು ನಮಸ್ಕಾರ ಮಾಮ ಸ್ವಾಮಿ.
ಹಂಗನ್ನ.
ನಮಸ್ಕಾರ ರೀ ಮಾಮ ಸ್ವಾಮಿ.
ಶಿಷ್ಯ, ಇನ್ನು ಚೂರು ಕೆಳಗೆ ತಿಕ್ಲೆ, ಇನ್ನು ಚೂರು, ಇನ್ನು ಚೂರು, ಇನ್ನು ಚೂರು. ಬಾಲೆ ಬಾಲೆ, ಏಯ್, ಸುಮ್ ಬಾಲೆ. ಏಯ್, ನೀ ಯಾಕ್ ಬಂದಿಲೆ?
ನೀವು ಅಂದ್ರಲ್ಲ ಬಾಲ್ಯ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ ಹಾ
ಹೋಯ್ಕೆಂತ ಹೋಗ್ಲೆ. ಸುಮ್ ಕುಂದ್ರು ಡುಕ್ರಿಕೆ.
ಅಪ್ಪರ ಬಗ್ಗೆ ಢೋಕ್ರಿಕೆ.
ಇದು ಬೇಗಳಲ್ಲ, ಮಂತ್ರದ ಜಟಾನಗೂಟ.
ಹಾ ಹಾ
ಗುರುಗಳೇ, ನನಗ್ ಮದುವೆಯಾಗ ಹತ್ತು ವರ್ಷ ಆತ್ರಿ, ಇನ್ನು ಮಕ್ಕಳಾಗಿಲ್ರಿ.
ಹಾ. ನಿಂದ ಅದ ಸುಮ್ಮ ಲೇಟ್ ಮಾಡಕ್ ಹೋಗ್ಬೇಡ, ಹೋಗ್ಬ.
ಇದಕ್ ಪರಿಹಾರ ಏನ್ರಿ?
ಏ ಮತ್ ನಾ ಏನ್ ಮಾಡ್ಬೇಕು?
ಅಲ್ಲ, ಮಕ್ಕಳಿಗೆಲ್ಲ ತಡಿ.
ಅ- ಅಲ್ರೇ ಗುರುಗಳ, ನಾ ಏನ್ ಮಾಡ್ಬೇಕು ಅದಕ್ಕ?
ಏ ಸುಮ್ಮ ಸುಮ್ಮ.
ಥೋ, ನಾ ಏನ್ ಮಾಡ್ಬೇಕಲ್ಲಿ?
ನೀವು ಹೊರಗೆ ಕೂತ್ರು. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ, ಸಿಗ್ನಲ್ ಬಂತು.